ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸರಳ ಧ್ಯಾನವನ್ನು ಮಾಡೋಣ. ನಮ್ಮ ಇಡೀ ದೇಹದ ಭಾಗಗಳನ್ನು ರಿಲ್ಯಾಕ್ಸ್ ಮಾಡುವಂತಹ ಧ್ಯಾನ. ಈ ಧ್ಯಾನ ಮಾಡಿದ ಮೇಲೆ ನಿಜವಾಗ್ಲೂ ನಿಮಗೆ ಒಂದು ಅದ್ಭುತವಾದ ಅನುಭವ ಆಗತ್ತೆ ಅಂತ ಹೇಳಬಹುದು. ಆರಾಮವಾಗಿ ಕುಳಿತುಕೊಳ್ಳಿ ಅಥವಾ ಮಲಗಿಕೊಂಡು ಕೂಡ ಈ ಧ್ಯಾನ ಮಾಡಬಹುದು. ಮಲಗಿ ಮಾಡಿದರೆ ನಿಮ್ಮ ಎರಡೂ ಕೈಗಳನ್ನು ದೇಹದ ಅಕ್ಕಪಕ್ಕ ಇಟ್ಟುಕೊಂಡು ಹಸ್ತ ಮೇಲ್ಮುಖವಾಗಿ ಇರಿಸಿಕೊಳ್ಳಿ. ಕುಳಿತು ಮಾಡುವವರು ಕೈಯಲ್ಲಿ ಯಾವುದಾದರೂ ಮುದ್ರೆಯನ್ನು ಹಾಕಿಕೊಳ್ಳಿ. ಚೇರ್ ಮೇಲೆ ಕುಳಿತು ಕೂಡ ಅಭ್ಯಾಸ ಮಾಡಬಹುದು. ಆರಾಮವಾಗಿ ಕುಳಿತುಕೊಳ್ಳಿ. ಎರಡು ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ. ದೀರ್ಘವಾಗಿ ಮೂರು ಬಾರಿ ಉಸಿರಾಟ ಮಾಡಿ. ಈಗ ನಾನು ಹೇಳುವ ನಿಮ್ಮ ದೇಹದ ಭಾಗಗಳ ಕಡೆಗೆ ನಿಮ್ಮ ಗಮನ ಬರಲಿ. ಆ ಭಾಗ ರಿಲ್ಯಾಕ್ಸ್ ಆಗಿದೆ ಎಂದು ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ನಿಮ್ಮ ಗಮನ ನಿಮ್ಮ ಎರಡೂ ಕಾಲಿನ ಪಾದದ ಕಡೆ ಬರಲಿ. ಎರಡೂ ಪಾದಗಳು ರಿಲ್ಯಾಕ್ಸ್. ಎರಡೂ ಮೊಣಕಾಲುಗಳು ಸಂಪೂರ್ಣ ರಿಲ್ಯಾಕ್ಸ್. ಎರಡು ಮಂಡಿ ಚಿಪ್ಪುಗಳು ರಿಲ್ಯಾಕ್ಸ್. ಎರಡೂ ತೊಡೆಗಳ ಸಂಪೂರ್ಣ ಭಾಗ ರಿಲ್ಯಾಕ್ಸ್. ಸಂಪೂರ್ಣ ನಿಮ್ಮ ಸೊಂಟದ ಭಾಗ ರಿಲ್ಯಾಕ್ಸ್. ಹೊಟ್ಟೆಯ ಭಾಗ ರಿಲ್ಯಾಕ್ಸ್. ಎದೆಯ ಭಾಗ ಸಂಪೂರ್ಣ ರಿಲ್ಯಾಕ್ಸ್. ಎರಡು ಭುಜಗಳು ರಿಲ್ಯಾಕ್ಸ್. ಸಂಪೂರ್ಣ ಎರಡು ಕೈಗಳು ರಿಲ್ಯಾಕ್ಸ್. ಕುತ್ತಿಗೆಯ ಭಾಗ ರಿಲ್ಯಾಕ್ಸ್.
ನಿಮ್ಮ ಸಂಪೂರ್ಣ ಮುಖದ ಭಾಗ ರಿಲ್ಯಾಕ್ಸ್. ಬಾಯಿ, ಮೂಗು, ಕಣ್ಣು, ಕಿವಿಗಳು, ಹಣೆಯ ಭಾಗ ಸಂಪೂರ್ಣ ರಿಲ್ಯಾಕ್ಸ್, ರಿಲ್ಯಾಕ್ಸ್. ತಲೆಯ ಮೇಲ್ಭಾಗ ರಿಲ್ಯಾಕ್ಸ್. ಕೆಳ ಬೆನ್ನಿನ ಭಾಗ ರಿಲ್ಯಾಕ್ಸ್. ಮೇಲ್ಬೆನ್ನಿನ ಭಾಗ ರಿಲ್ಯಾಕ್ಸ್. ಸಂಪೂರ್ಣ ಬೆನ್ನಿನ ಭಾಗ ರಿಲ್ಯಾಕ್ಸ್. ತಲೆಯ ಹಿಂಭಾಗ ರಿಲ್ಯಾಕ್ಸ್. ಸಂಪೂರ್ಣ ತಲೆಯ ಭಾಗ ರಿಲ್ಯಾಕ್ಸ್, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಈಗ ಸಂಪೂರ್ಣ ದೇಹವನ್ನು ಗಮನಿಸಿ. ದೇಹ ಪೂರ್ತಿ ರಿಲ್ಯಾಕ್ಸ್ ಆಗಿರುವುದನ್ನು ಗಮನಿಸಿ. ನಡುನೆತ್ತಿಯಿಂದ ಪಾದದವರೆಗೂ ಸಂಪೂರ್ಣ ದೇಹ ರಿಲ್ಯಾಕ್ಸ್, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಈಗ ನಾನು ಹೇಳುವ ಮಾತುಗಳನ್ನು ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ನಾನು ಶಾಂತಿ ನೆಮ್ಮದಿಗಳಿಂದ ಕೂಡಿ ಆರೋಗ್ಯವಾಗಿದ್ದೇನೆ. ನಾನು ಶಾಂತಿ ನೆಮ್ಮದಿಗಳಿಂದ ಕೂಡಿ ಆರೋಗ್ಯವಾಗಿದ್ದೇನೆ. ನಾನು ಶಾಂತಿ ನೆಮ್ಮದಿಗಳಿಂದ ಕೂಡಿ ಆರೋಗ್ಯವಾಗಿದ್ದೇನೆ. ಆರೋಗ್ಯವಾಗಿದ್ದೇನೆ. ಆರೋಗ್ಯವಾಗಿದ್ದೇನೆ.
ಆರೋಗ್ಯವಾಗಿದ್ದೇನೆ. ಈಗ ನಿಧಾನವಾಗಿ ಸಹಜ ಸ್ಥಿತಿಗೆ ಮರಳಿ. ಕಣ್ಣುಗಳನ್ನು ಬಿಡುವುದು ಬೇಡ. ಎರಡೂ ಕೈಗಳನ್ನು ನಿಮ್ಮ ಕಣ್ಣಿನ ಮೇಲೆ ಇರಿಸಿ. ನಿಧಾನವಾಗಿ ಎರಡೂ ಕೈಗಳನ್ನು ನೋಡುತ್ತಾ ಕಣ್ಣುಗಳನ್ನು ತೆರೆಯಿರಿ. ಮಲಗಿಕೊಂಡು ಅಭ್ಯಾಸ ಮಾಡಿದವರು ಬಲಗಡೆ ತಿರುಗಿ ಮೇಲೆ ಏಳಿ. ಈ ಸರಳ ಧ್ಯಾನವನ್ನು ಅಭ್ಯಾಸ ಮಾಡುವುದರಿಂದ ನಿಮ್ಮ ದೇಹ ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗತ್ತೆ. ಇದರಿಂದ ನಿಮ್ಮ ಆರೋಗ್ಯ ಅಂದರೆ ಮಾನಸಿಕ, ದೈಹಿಕ ಆರೋಗ್ಯ ವೃದ್ಧಿಯಾಗತ್ತೆ. ಪ್ರತಿದಿನ ಇದನ್ನು ಅಭ್ಯಾಸ ಮಾಡಿ ಅದ್ಭುತ ಬದಲಾವಣೆ ಆಗತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.